ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವ ಗುರು ಬಸವಲಿಂಗಾಯ ನಮಃ. ಆ ಕಡೆ ಕಡೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣಪತಿ ಲಿಂಗಪತಿ ಹರ ಹರ ಮಹಾದೇವ.
ಅವರೇ ಹಿಂಗೆ ಥೋಡೆ ಕ್ರಾಸ್.
ಆ ಕಡೆ ಕಡೆ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಲಿಂಗೈಕ್ಯ ನಾಗಲಿಂಗ ಸ್ವಾಮಿಗಳವರಿಗೆ. ಈಗ ನಾಗಲಿಂಗ ಸ್ವಾಮಿಗಳವರು ಅವರ ಒಂದು ಪುಣ್ಯಾರಾಧನೆ ನಿಮಿತ್ತ ಸಾಮೂಹಿಕ ಪ್ರಾರ್ಥನೆಯನ್ನ ನಮ್ಮ ಮಹಾರಾಷ್ಟ್ರದ ಅಕೋಲಾ ಜಿಲ್ಲೆಯ ಅಹಮದ್ಪುರ್ನ ಶಾಸಕರಾಗಿರ್ತಕ್ಕಂಥ ಹರೀಶ್ ರಾವ್ ಪಿಂಪ್ಳೆಯವರು ಅದನ್ನ ಲೋಕಾರ್ಪಣೆ ಮಾಡಿದ್ರು. ಹಾ, ಬರ್ರಿ.
ಗುರುಗಳೇ.
ನೀವು ಚೆಕ್
ಬರ್ರಿ
ಜುಬ್ರ
ಸರ್, ಬರ್ರಿ. ಮಾಡ್ತಾರೆ ಸರ್, ಬರ್ರಿ.
ಅವರಿಗೊಂದು ತಗೋರಿ ಗಡಿ ಜುಬ್ರೆ ಸರ್. ಜುಬ್ರೆ ಸರ್ ಅವ್ರ ಎಮ್ ಎಲ್ ಎ ಅವ್ರ ಅಪ್ಪರಿಗೆ ಸನ್ಮಾನ ಮಾಡಿ. ತಮ್ಮೆಲ್ಲರಿಗೂ ಹರೀಶ್ ರಾವ್ ಪಿಂಪ್ಳೆಯವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕಂದ್ರೆ ಅವ್ರು
ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಶುಭ ಹಾರೈಸಿ, ಇವತ್ತು ನಾಗಲಿಂಗ ಸ್ವಾಮಿ ಅವರು ಪ್ರತಿ ವರ್ಷ ಇಲ್ಲಿ ಮಠದಲ್ಲಿ ಅವರು ಒಂದು ಪುಸ್ ಪುಣ್ಯ ಸ್ಮರಣೆ ಮಾಡ್ತಾರೆ. ಒಂದು ಪ್ರಾರ್ಥನಾ ಪುಸ್ತಕ, ಒಂದು ವಚನ ಪುಸ್ತಕ, ಯಾವುದಾದ್ರೂ ಒಂದು ಪುಸ್ತಕ ಅವರು ಅವರೇ ದುಡ್ಡು ಹಾಕಿ ಬಿಡುಗಡೆ ಮಾಡ್ತಾರೆ. ಅದಕ್ಕೆ ಅವ್ರು ನಾಗಲಿಂಗ ಸ್ವಾಮಿ ಅಂದ್ರೆ ಎಲ್ಲನೂ ಇತ್ತು, ಕೊನೆಗೆ ಎಲ್ಲನೂ ತ್ಯಾಗ ಮಾಡಿ ಕಾವಿ ನಮ್ಮಂಗೆ ಕಾವಿ ಹಾಕಿ ತ್ಯಾಗಿಗಳಾಗಿ ಸಂಚಾರ ಮಾಡ್ತಿದ್ರು. ಮತ್ತು ಸಾತ್ವಿಕ, ಒಳ್ಳೆಯ ಗುಣ, ಒಳ್ಳೆಯ ಸ್ವಭಾವದವ್ರು ಇದ್ದರು. ಅವರು ನಮ್ಮಿಂದ ಅಗಲಿದ್ದಾರೆ. ಅಗಲಿದ್ರುಕೊಂಡು ಪ್ರತಿ ವರ್ಷ ಇಲ್ಲಿ ಮಠದಾಗ ವರ್ಷಕ್ಕೊಂದು ಸಲ ಬಂದು ಸ್ಮರಣೆ ಮಾಡ್ತೀವಿ. ಇವತ್ತು ಅನಾಯಾಸವಾಗಿ ನೀವೆಲ್ಲ ಪತ್ರಿಕಾಕರ್ತರಿದ್ರಿ, ಮತ್ತು ಪತ್ರಿಕಾಕರ್ತರು ಎದುರೇ ಅವ್ರ ಪುಸ್ತಕ ಬಿಡುಗಡೆನೂ ಆಯಿತು, ಅವ್ರ ಸ್ಮರಣೆನೂ ಆಯಿತು, ಎಲ್ಲನೂ ಆಯಿತು.
ಸಂತೋಷ್ ಸಂತೋಷ್ ಅಡ್ಕೋರಿಂದ ಪ್ಲಾನ್ ಸಂತೋಷ್ ಹಡ್ಪದವ್ರದೇ ಪ್ಲಾನ್.
ಅದಕ್ಕೆ ಅದಕ್ಕೆ
ಈ ಕಡೆ ಬರ್ರಿ ಸಂತೋಷ್.
ಅದಕ್ಕೆ
ಈಗ ಅವ್ರ ಚಾರ್ಜ್ ಅವರಿಗೆ ಕೊಟ್ಟಾರ ನಾಗಲಿಂಗ ಸ್ವಾಮಿಗಳು ಹೋಗೋದು.
ಹ್ಞೂ ಹೌದು.
ಬರ್ರಿ ಈ ಕಡೆ ಸಂತೋಷ್.
ಅದಕ್ಕೆ ಅವ್ರದ್ದು ನಾಗಲಿಂಗ ಸ್ವಾಮಿದು ಸಂತೋಷಂದು ಭಾಳ ಭಕ್ತಿ. ಅವ್ರು ಇವ್ರ ಮನೆಗೆ ಬರ್ತಿರು, ಇವ್ರು ಇವ್ರ ಅಲ್ಲಿ ಯಾವಾಗಾರ ಬಂದಾಗ ಅಲ್ಲೇ ಇರ್ತಿದ್ರು.
ವರ್ಷಿಗೆ ಅವ್ರದ್ದೇ.
ಹ್ಞೂ ಅವರಿಗೆ ಚಹಾ ಗೀ ಕುಡಿಸ ಕೂಡ ಚಟ ಇತ್ತು. ನಮಗೆ ಚಹಾ ಸಿಗ್ತಿದ್ದಿಲ್ಲ ಅವಾಗ. ಅದಕ್ಕೆ ಅಲ್ಲಿ ಇರ್ತಿದ್ರು. ಅದಕ್ಕೆ ಅಂಥ ಒಂದು ಅಪರೂಪ ವ್ಯಕ್ತಿತ್ವ ಅಂಥ ನಾಗಲಿಂಗ ಸ್ವಾಮಿಗಳ ಪುಣ್ಯಸ್ಮರಣೆ ವಿಶೇಷವಾಗಿ ಆ ಎಲ್ಲ ಮಕ್ಕಳಿಗೆ ಮುಟ್ಟಬೇಕು, ಎಲ್ಲ ಜನರಿಗೆ ಮುಟ್ಟಬೇಕು ಅಂತ ತಿಳ್ಕೊಂಡು ಒಂದು ಪ್ರಾರ್ಥನಾ ಪುಸ್ತಕ ತಾಯಿಯವರು ಬಿಡುಗಡೆ ಮಾಡಿಸಿದ್ದಾರೆ. ಅದಕ್ಕೆ ಅವರಿಗೆ ಇನ್ನೂ ಆತ್ಮಕ್ಕೆ ಶಾಂತಿ ಸಿಗಲಿ, ಇವರಿಗೆ ಆಯುಷ್ಯ ಆರೋಗ್ಯ ಅವ್ರ ಧರ್ಮಪತ್ನಿಯವ್ರಿಗೆ ಆಗಲಿ ಅಂತ ಹಾರೈಸಿ ಅವ್ರಿಗೆ ಆಶೀರ್ವಾದ ಮಾಡ್ತೀವಿ.
ಜುಬ್ರೆ ಸರ್ ಕೂಡ್ರ.
ಕೂಡಲ್.
ಜುಬ್ರೆ ಸರ್ ಅವ್ರ ಜೊತೆ ಬಂದವ್ರು ನಾಲ್ಕು ಜನರಿಗೆ ಕರಿ.
पाटील या
ನಾಲ್ಕು. ಹಾ, ಅಜ್ಜಿ ಇದೆ. ಸಂತೋಷ್, ಈ ಕಡೆ ಬರ್ರಿ, ಈ ಕಡೆ.
तुम्ही या पाटील या.
ಇದು ಆಯೋಜನೆ ಎಲ್ಲ ಸಂತೋಷ ಮಾಡ್ಯಾರ.
अपर
ಅವರೇ ಎರಡು ದಿನ ಮೊದಲು ನೆನಪು ಮಾಡಿ ಶಾಂತೇಶ್ವರ ಅವರು ಶಾಸಕರ ಜೊತೆ.
ಸಾಮೂಹಿಕ ಪ್ರಾರ್ಥನೆ ಪುಸ್ತಕ ಬಿಡುಗಡೆ. ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಹಾಗೂ ಮಹಾರಾಷ್ಟ್ರದ ಮುರ್ತುಜಾಪುರ್ ಶಾಸಕರಾದ ಹರೀಶ್ ಪಿಂಪಳೆ, ಸಂತೋಷ್ ಹಡಪದ್, ರಾಜು ಝುಬ್ರೆ. ಸಾಮೂಹಿಕ ವಚನ ಪ್ರಾರ್ಥನೆಯ ಗ್ರಂಥ ದಾಸೋಹಿಗಳು ಲಿಂಗೈಕ್ಯ ಪೂಜ್ಯ ಶ್ರೀ ನಾಗಲಿಂಗ ಸ್ವಾಮಿಗಳು ಮತ್ತು ಶರಣೆ ಶ್ರೀಮತಿ ಶಾರದಾಬಾಯಿ. ಪೂಜ್ಯ ಶ್ರೀ ನಾಗಲಿಂಗ ಸ್ವಾಮಿಗಳು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ನೇಳಗಿ ಗ್ರಾಮದಲ್ಲಿ ಚನ್ನಬಸಪ್ಪ ಮತ್ತು ಶ್ರೀಮತಿ ವೀರಬಸಮ್ಮ ದಂಪತಿಗಳ ಉದರದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಜನಿಸಿದರು. ನಂತರ ಭಾಲ್ಕಿಯ ಚನ್ನಬಸವೇಶ್ವರ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಪೂರೈಸಿದರು. ನಂತರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇರಿ ಸೇವೆ ಸಲ್ಲಿಸಿದರು. ಇವರ ಧರ್ಮಪತ್ನಿ ಶಾರದಾಬಾಯಿಯವರು. ಇವರಿಗೆ ಶ್ರೀದೇವಿ, ರಾಜೇಶ್ವರಿ ಎಂಬ ಪುತ್ರಿಯರಿದ್ದು, ಶ್ರೀದೇವಿಯವರನ್ನು ಶ್ರೀ ಕಲ್ಯಾಣರಾವ್ ಬಳತೆ ಡೋಣಗಾಪುರ್ ಇವರಿಗೆ ವಿವಾಹ ಮಾಡಿ ಕೊಡಲಾಗಿದೆ. ರಾಜೇಶ್ವರಿಯವರನ್ನು ಶಿವರಾಜ್ ಪಾಟೀಲ್ ದೇಗಲ್ಮಡಿ ಅವರಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ಪೂಜ್ಯ ಲಿಂಗೈಕ್ಯ ನಾಗಲಿಂಗ ಸ್ವಾಮಿಗಳು ಸರಳ ಸಹಜ ಬದುಕು ಅವರದು. ಕೈಲಾದಷ್ಟು ನೀಡುವ ಸ್ವಾಮಿಗಳಾಗಿದ್ದರು.
ಸಮಾಜ ಚಿಂತಕರು ಆಗಿದ್ದರು. ಅವರ ನೆನಪಿಗಾಗಿ ಗ್ರಂಥ ದಾಸೋಹವನ್ನು ಅವರ ಕುಟುಂಬದವರು ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಬಸವಗುರುವಿನ ಕೃಪೆ ಇರಲಿ ಎಂದು ಹಾರೈಸುತ್ತೇವೆ. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಾಗಲಿಂಗ ಸ್ವಾಮಿಗಳ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವು ಭಾಲ್ಕಿ ಹಿರೇಮಠದಲ್ಲಿ ನಾಗಲಿಂಗ ಸ್ವಾಮಿಗಳ ಪರಿವಾರದವರು ಎಲ್ಲರೂ ಕೂಡಿ ಭಾಲ್ಕಿ ಹಿರೇಮಠದಲ್ಲಿ ಅವರ ಸ್ಮರಣೋತ್ಸವ ಆಚರಣೆ ಮಾಡುತ್ತಾರೆ. ಹಾಗೂ ಸಾಮೂಹಿಕ ಪ್ರಾರ್ಥನೆ ಅವರ ಸ್ಮರಣೆಯಲ್ಲಿ ಮುದ್ರಣ ಮಾಡಿ ಎಲ್ಲ ಭಕ್ತಾದಿಗಳಿಗೆ ಸಾಮೂಹಿಕ ಪ್ರಾರ್ಥನೆ ಪುಸ್ತಕ ಹಂಚುತ್ತಾರೆ. ಪೂಜ್ಯ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳವರ ಧರ್ಮಪತ್ನಿಯಾದ ಶಾರದಾಬಾಯಿ ಹಾಗೂ ಅವರ ಮಕ್ಕಳು, ಅಳಿಯಂದಿರು ಎಲ್ಲರೂ ಕೂಡಿ ನಾಗಲಿಂಗ ಸ್ವಾಮಿಗಳ.